ಇವತ್ತಿನ ವಿಡಿಯೋದಲ್ಲಿ ಕೆಲವು ಕಾಳುಗಳನ್ನ ಉಪಯೋಗಿಸ್ಕೊಂಡು ಹೆಲ್ದಿಯಾಗಿರುವಂತಹ ಗೋಧಿ ಹಿಟ್ಟನ್ನು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ತುಂಬ ಜನ ಹೇಳ್ತಾರೆ ಗೋಧಿನ ತಿನ್ನೋದ್ರಿಂದ ಹೀಟ್ ಜಾಸ್ತಿ ಆಗುತ್ತೆ ಅಂತ. ಅಂಥವರಾಗಲಿ ಅಥವಾ ಆರೋಗ್ಯ ಚೆನ್ನಾಗಿರಬೇಕು ಅಂತ ಅನ್ನೋರು ಈ ರೀತಿಯಾಗಿ ಗೋಧಿ ಹಿಟ್ಟನ್ನು ಮಾಡಿ ನೋಡಿ, ಆರೋಗ್ಯಕ್ಕೂ ಒಳ್ಳೆಯದು, ಜೊತೆಗೆ ಚಪಾತಿನೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಅದಕ್ಕಾಗಿ ಇಲ್ಲಿ ನಾನು ಒಂದು ಕೆ ಜಿ ಆಗುವಷ್ಟು ಗೋಧಿನ ಚೆನ್ನಾಗಿ ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ನಂತರ ಇಲ್ಲಿ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಜವೆ ಗೋಧಿ ಅಂತೆಲ್ಲ ಅಂತಾರಲ್ಲ, ಅದನ್ನು ಸಹ ಬಳಸ್ಕೋಬೋದು. ನಾನು ತೋರಿಸ್ತಾ ಇರುವಂತಹ ಒಂದು ಕೆ ಜಿ ಗೋಧಿಗೆ ಐವತ್ತು ಗ್ರಾಮ್ ಆಗುವಷ್ಟು ಸೋಯಾ ಚಂಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿರುತ್ತಲ್ಲ ಸೋಯಾ ಚಂಕ್ಸ್, ಅದನ್ನು ಬಳಸ್ಕೊಂಡಿದ್ದೀನಿ. ನೀವು ಇದ್ರ ಬದಲಾಗಿ ಸೋಯಾ ಕಾಳು ಬರುತ್ತಲ್ಲ, ಅದನ್ನು ಸಹ ಉಪಯೋಗಿಸ್ಕೋಬೋದು. ಗೋಧಿ ಹಿಟ್ಟಿಗೆ ಚೋ ಸೋಯಾ ಚಂಕ್ಸ್ನ ಹಾಕೋದ್ರಿಂದ ಚಪಾತಿ ಮೃದುವಾಗಿ ಬರುತ್ತೆ, ಜೊತೆಗೆ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ನಂತರ ಐವತ್ತು ಗ್ರಾಮ್ ಆಗುವಷ್ಟು ಹೆಸರು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಹಸಿರು ಕಾಳು ಅಥವಾ ಹಸಿರು ತರಕಾರಿ, ಹಸಿರು ಸೊಪ್ಪಿನಲ್ಲಿ ಸಾಕಷ್ಟು ವಿಟಮಿನ್ಸ್ ಇರೋದ್ರಿಂದ ಹೆಸರು ಕಾಳು ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದ್ರ ಜೊತೆಗೇ ಐವತ್ತು ಗ್ರಾಮ್ ಆಗುವಷ್ಟು ಕಡಲೆಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕೆ ಜಿ ಗೋಧಿಗೆ ಪ್ರತಿಯೊಂದು ಸಹ ಐವತ್ತು ಗ್ರಾಮ್ ತಗೋಬೇಕು. ಈಗ ಇಲ್ಲಿ ನೋಡಿ, ಮೆಕ್ಕೆಜೋಳ ಅಂತ ಕರಿತೀವಲ್ಲ, ಒಣಜೋಳ ಇರುತ್ತಲ್ಲ, ಅದನ್ನು ಐವತ್ತು ಗ್ರಾಮ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಾನು ತೊಗೊಂಡಿರುವಂತಹ ಕಪ್ ಅಳತೆ ಬಂದು ಐವತ್ತು ಗ್ರಾಮ್ ಕರೆಕ್ಟಾಗಿ ಹಿಡಿಯುತ್ತೆ. ಸೊ ನೀವು ನಿಮ್ಮ ಮನೇಲಿ ಯಾವ್ದಾದ್ರು ಒಂದು ಚಿಕ್ಕ ಕಪ್ಪಲ್ಲಿ ಅಳತೆ ಮಾಡಿ ತೊಗೋಬೋದು. ಇದಕ್ಕೆ ಕಾಲು ಕೆ ಜಿ ಆಗುವಷ್ಟು ಬಿಳಿ ಜೋಳನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಜೋಳದ ಹಿಟ್ಟು ರೊಟ್ಟಿ ಎಲ್ಲ ಮಾಡ್ತಾರಲ್ಲ, ಆ ಜೋಳನ ಕಾಲು ಕೆ ಜಿ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಜೋಳ ನಿಮಗೆ ಮನೆ ಹತ್ರ ಇರುವಂತಹ ಗ್ರಾಸರಿ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದ್ರ ಜೊತೆಗೇ ಐವತ್ತು ಗ್ರಾಮ್ ಆಗುವಷ್ಟು ರಾಗಿನ ಹಾಕ್ಕೊಳ್ತಾ ಇದ್ದೀನಿ. ರಾಗಿ ಜಾಸ್ತಿ ಹಾಕಬೇಡಿ, ರಾಗಿ ಜಾಸ್ತಿ ಹಾಕಿದರೆ ಆ ಚಪಾತಿ ಕಪ್ಪಾಗಿ ಬರುತ್ತೆ, ಜೊತೆಗೆ ರುಚಿನೂ ಸಹ ಸ್ವಲ್ಪ ಬದಲಾಗುತ್ತೆ. ಹಾಗಾಗಿ ಸ್ವಲ್ಪ ಮಾತ್ರನೇ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಯಾವುದೇ ಕಾಳನ್ನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಹಾಕೋಬೋದು. ಇದಿಷ್ಟನ್ನು ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಮಿಲ್ ಅಂಗಡಿಗೆ ಕೊಟ್ಟು ಕಳಿಸಿ ನಾನು ಇದನ್ನು ಪೌಡ್ರು ಮಾಡಿ ತರಿಸ್ತೀನಿ. ನಾನು ನಿಮಗೆ ಗೊತ್ತಾಗಲಿ ಅಂತ ಒಂದು ಕೆ ಜಿಯಿಂದ ಅಳತೆ ಮಾಡಿ ತೊಗೊಂಡಿದ್ದೀನಿ. ನಾನು ಮನೇಲಿ ಐದರಿಂದ ಎಂಟು ಕೆ ಜಿ ಆಗೋಷ್ಟು ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಪುಡಿ ಮಾಡಿ ತರಿಸ್ಕೊಳ್ತೀನಿ. ಈ ರೀತಿ ಎಲ್ಲ ಕಾಳುಗಳನ್ನೂ ಮಿಕ್ಸ್ ಮಾಡಿಕೊಂಡು ನಾವು ಚಪಾತಿನ ಮಾಡೋದ್ರಿಂದ ಹೀಟ್ ಆಗೋದಿಲ್ಲ, ಜೊತೆಗೆ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ನೋಡಿ, ಇಲ್ಲಿ ನಾನು ಆ ಗೋಧಿ ಹಿಟ್ಟನ್ನು ಈ ರೀತಿಯಾಗಿ ಬೀಸಿಸಿ ತರಿಸಿಟ್ಕೊಂಡಿದ್ದೀನಿ. ಇದನ್ನು ಒಂದು ಸಲ ಜರಡಿ ಆಡಿ ನಂತರ ಬಳಸ್ಕೋಬೇಕು. ಯಾಕೆ ಅಂದರೆ ನಾವು ಮಿಷಿನ್ ಕಳಿಸಿದಾಗ ಅಲ್ಲೇನಾದರೂ ಆಯಿಲ್ ಏನಾದರೂ ಇದ್ದರೆ ಗೋಧಿ ಹಿಟ್ಟಲ್ಲಿ ಸ್ವಲ್ಪ ಅಂಟದಾಗಿರುತ್ತೆ. ಹಾಗಾಗಿ ಒಂದು ಸಲ ಜರಡಿ ಆಡಿನೇ ಆ ಗೋಧಿ ಹಿಟ್ಟನ್ನು ಬಳಸ್ಕೋಬೇಕು. ಈ ಗೋಧಿ ಹಿಟ್ಟನ್ನು ನೀವು ಆರರಿಂದ ಏಳು ತಿಂಗಳುಗಳ ಕಾಲ ಸ್ಟೋರ್ ಮಾಡಿ ಇಟ್ಕೋಬೋದು, ಹುಳ ಬರೋದೆಲ್ಲ ಏನೂ ಆಗಲ್ಲ. ಈಗ ನೋಡಿ, ಈ ಗೋಧಿ ಹಿಟ್ಟನ್ನು ಬಳಸ್ಕೊಂಡು ಚಪಾತಿನ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಆ ಚಪಾತಿ ಆಲ್ಮೋಸ್ಟ್ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಹೇಗೆ ಮಾಡೋದಂತ. ಆದರೆ ಈ ರೀತಿ ಕಾಳುಗಳನ್ನ ಹಾಕಿ ಚಪಾತಿ ಮಾಡಿದ್ರೆ ಎಷ್ಟು ಮೃದುವಾಗಿ ಬರುತ್ತೆ ಅಂತ ಗೊತ್ತಾಗಲಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಗೋಧಿ ಹಿಟ್ಟಿಗೆ ಸ್ವಲ್ಪ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಆ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಇದನ್ನು ಸಾಫ್ಟಾಗಿ ಕಲಿಸ್ಕೋಬೇಕು.
ನಾವು ಅಂಗಡಿಯಿಂದ ತರೋದಕ್ಕೂ ಮನೇಲೂ ಈ ರೀತಿ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಅಂಗಡಿಯಿಂದ ತಂದರೆ ಏನು ಹಾಕಿರ್ತಾರೆ ಅಂತ ಗೊತ್ತಿರಲ್ಲ, ಮಲ್ಟಿಗ್ರೇನ್ ಅಂದ್ಕೊಂಡು ಯೂಸ್ ಮಾಡ್ತೀವಿ. ಅದ್ರ ಬದಲು ಈ ರೀತಿ ಮನೇಲೇ ಮಾಡ್ಕೊಳ್ಳೋದ್ರಿಂದ ಕ್ಲೀನಾಗೂ ಇರುತ್ತೆ, ಜೊತೆಗೆ ನಾವು ಮನೇಲಿ ಮಾಡಿದ್ವಿ ಇದರಲ್ಲಿ ಏನು ಮಿಕ್ಸ್ ಆಗಿಲ್ಲ ಅನ್ನೋ ನೆಮ್ಮದಿನೂ ಸಹ ಇರುತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಈ ರೀತಿಯಾಗಿ ಇಟ್ಟಿದ್ದೀನಿ. ಇದ್ರ ಮೇಲೆ ಒಂದು ತಟ್ಟೆನ ಮುಚ್ಚಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ಹತ್ತು ನಿಮಿಷದ ನಂತರ ತೋರಿಸ್ತೀನಿ ಈ ಹಿಟ್ಟು ಯಾವ ರೀತಿಯಾಗಿ ಎಷ್ಟು ಸಾಫ್ಟಾಗಿದೆ ಅಂತ. ಗೋಧಿಗೆ ಕಾಳೆಲ್ಲ ಹಾಕಿ ಬೀಸಿಸಿರೋದ್ರಿಂದ ಚಪಾತಿನೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ, ಜೊತೆಗೆ ಮೃದುವಾಗಿಯೂ ಸಹ ಬರುತ್ತೆ. ಈಗ ನೋಡಿ, ಈ ರೀತಿಯಾಗಿ ಸ್ವಲ್ಪ ನಾದ್ಕೊಂಡು ಇಲ್ಲಿ ನಾನು ಮೀಡಿಯಮ್ ಸೈಜಲ್ಲಿ ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಉಂಡೆಗಳನ್ನಾಗಿ ಮಾಡಿಕೊಂಡು ಅದನ್ನು ಗೋಧಿ ಹಿಟ್ಟಲ್ಲಿ ಇದನ್ನು ಅದ್ದಿ ನಂತರ ಚಪಾತಿ ಲಟ್ಸೋದ್ರಿಂದ ಆ ಚಪಾತಿ ಹಿಟ್ಟು ಅಂಟೋದಿಲ್ಲ. ನೋಡಿ, ನಾನಿಲ್ಲಿ ರೌಂಡ್ ಶೇಪಲ್ಲಿ ಚಪಾತಿ ಹಿಟ್ಟನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಕೆಲವರು ತ್ರೀ ಲೇಯರ್ ಫೋರ್ ಲೇಯರಲ್ಲಿ ಮಾಡ್ತಾರಲ್ಲ, ಆ ರೀತಿಯಾಗಿಯೂ ಸಹ ಇದನ್ನು ಲಟ್ಟಿಸ್ಕೋಬೋದು. ಸ್ವಲ್ಪ ಈ ರೀತಿಯಾಗಿ ನೀವು ಕಾಳೆಲ್ಲ ತಂದು ಮನೇಲಿ ಮಾಡ್ಕೊಳ್ಳೋದಾದರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ ಅಷ್ಟೇ. ನೀವು ಐದು ಕೆ ಜಿಗೆ ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟು ಹೊರಗಡೆಯಿಂದ ತರೋ ಬದಲು ಇನ್ನೊಂದು ಐವತ್ತರಿಂದ ಅರವತ್ತು ರೂಪಾಯಿ ಖರ್ಚು ಮಾಡಿದ್ರೆ ಇನ್ನೂ ಜಾಸ್ತಿ ಗೋಧಿ ಹಿಟ್ಟಾಗುತ್ತೆ. ಅದ್ರ ಜೊತೆಗೆ ಆರೋಗ್ಯವಾಗಿರುವಂತಹ ಗೋಧಿ ಹಿಟ್ಟು ಸಹ ಮನೇಲೇ ಮಾಡ್ದಂಗಾಗುತ್ತೆ. ನೋಡಿ, ಈ ರೀತಿಯಾಗಿ ಲಟ್ಟಿಸ್ಕೊಂಡು ತವನ ಬಿಸಿ ಮಾಡಿ ಇಟ್ಕೊಂಡಿದ್ದೆ. ಅದರ ಮೇಲ್ಗಡೆ ಲಟ್ಟಿಸಿರುವಂತಹ ಚಪಾತಿನ ಹಾಕ್ಕೊಳ್ತಾ ಇದ್ದೀನಿ. ಚಪಾತಿನ ತವ ಮೇಲೆ ಹಾಕಿದ ತಕ್ಷಣ ಉಲ್ಟಾ ಮಾಡಬಾರ್ದು. ಕೆಲವರು ಈ ರೀತಿಯಾಗಿ ಉಲ್ಟಾ ಪದೇ ಪದೇ ಮಾಡ್ತಾನೆ ಇರ್ತಾರೆ. ಚಪಾತಿನ ಆ ರೀತಿ ಮಾಡೋದ್ರಿಂದ ಚಪಾತಿ ಹಾರ್ಡ್ ಆಗುತ್ತೆ. ಒಂದು ಸೈಡ್ ಬೆಂದ್ರ ನಂತರ ಇನ್ನೊಂದು ಸೈಡ್ ಎಣ್ಣೆನ ಹಾಕ್ಕೊಂಡು ಮತ್ತೆ ಇನ್ನೊಂದು ಸೈಡ್ ಸಹ ಬೇಯಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಬೇಯಿಸಿಟ್ಕೊಂಡಿದ್ದೀನಿ. ಇದರಿಂದ ನೀವು ಫುಲ್ಕಾನು ಸಹ ಮಾಡ್ಕೋಬೋದು. ನಾನಿಲ್ಲಿ ಮೊದಲಿಗೆ ಲಟ್ಸಿರುವಂತಹ ಚಪಾತಿನ ತವ ಮೇಲೆ ಹಾಕ್ಕೊಂಡು ಸ್ವಲ್ಪ ಚಪಾತಿ ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಾ ಇದೆ ಅಂತ ಅನ್ನೋ ಟೈಮಲ್ಲಿ ಅದನ್ನು ಈ ರೀತಿಯಾಗಿ ಒಂದು ಇದು ಬರುತ್ತಲ್ಲ, ಗ್ರಿಲ್ ಬರುತ್ತಲ್ಲ, ಅದರಲ್ಲಿ ಹಾಕ್ಕೊಂಡಿದ್ದೀನಿ. ಚಪಾತಿ ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಉಬ್ಬಿ ಬರ್ತಾ ಇದೆ ಅಂತ. ಈ ರೀತಿಯಾಗಿಯೂ ಸಹ ನೀವು ಇದನ್ನು ಫುಲ್ಕಾ ರೀತಿಯೂ ಸಹ ಮಾಡ್ಕೋಬೋದು, ಅಥವಾ ಇದರಿಂದ ನೀವು ಪೂರಿನೂ ಸಹ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ನೀವು ಸಹ ನಿಮ್ಮನೇಲಿ ಈ ರೀತಿಯಾಗಿ ಟ್ರೈ ಮಾಡಿ ಈಗ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. Thank you.